ಈಗ ತ್ರಿಭುಜದ ಒಳಕೋನಗಳ ಗುಣ. ತ್ರಿಭುಜದ ಒಳಕೋನಗಳ ಗುಣ ಅಂದ್ರೆ ಏನ್ರಿ? ಅವ್ರ ಏನಂತಾರ ಗೊತ್ತೇನ್ರಿ? ಇಲ್ಲಿ ತ್ರಿಭುಜ ಒಳಗೆ ಎಷ್ಟು ಕೋನಗಳು ಉಂಟಾಗ್ತಾವ್ರಿ?
ಮೂರು.
ಮೂರು ಕೋನ ಉಂಟಾಗ್ತಾವು. ಆ ಮೂರು ಕೋನಗಳನ್ನ ನಾವು ಕೂಡಿಸಿದ್ವಿ ಅಂತ ತಿಳ್ಕೊರಿ, ನೂರ ಎಂಬತ್ತು ಡಿಗ್ರಿ ಆಕೈತಿ ಅಂತ.
ಹಾ ರೀ.
ಮೂರು ಕೋನಗಳನ್ನ ಕೂಡಿಸ್ರಿ. ಅದು ಯಾವ್ದು ಬೇಕಾದ ತ್ರಿಭುಜ ಇರುವತಕ, ಲಂಬಕೋನ ತ್ರಿಭುಜ ಇರುವತಕ, ಆಮೇಲೆ ವಿಶಾಲ ಕೋನ ತ್ರಿಭುಜ ಇರುವತಕ, ಯಾವ್ದು ಬೇಕಾದ ಕೋನ ತ್ರಿಭುಜ ಇತ್ತಂದ್ರನು ಆ ಮೂರು ಕೋನಗಳನ್ನ ಕೂಡಿಸಿದಾಗ ಏನಾಕೈತಿ, ನಮಗೊಂದ ನೂರ ಎಂಬತ್ತು ಡಿಗ್ರಿ ಸಿಗ್ತೈತಿ ಅಂತ. ಹ್ಮ್ ನೋಡೋಣ್ರಿ, ಇದ ಒಂದನೇ ಕೋನ ರೀ. ನೋಡ್ರಿ, ಇದ ಕರೆಕ್ಟ್ ಐತ್ರಿ ಒಂದನೇ ಕೋನ. ಇನ್ನ ಎರಡನೇ ಕೋನ ರೀ, ಇದ
ಹಾ ರೀ.
ಎರಡನೇ ಕೋನ ಉಂಟಾಗತತಿ. ಇನ್ನ ಇದು ಮೂರನೇ ಕೋನ ಉಂಟಾಗತತ್ರಿ ಇಲ್ಲಿ.
ಹಾ ರೀ.
ಹಂಗಾರ ಇವು ಕರೆಕ್ಟ್ ಅದಾವ್ರಿ?
ಹಾ ರೀ.
ಕರೆಕ್ಟ್ ಅದಾವು.
ಹಾ ರೀ.
ನಾ ಏನ್ ಮಾಡಿನ ಗೊತ್ತೈತೇನ, ಇವನ್ನ ಕಟ್ ಮಾಡಿ ತಗೊಂಡೆ. ಇವ್ ಕಟ್ ಮಾಡಿ ಎಲ್ಲ ಸಪ್ರೇಟ್ ಮಾಡ್ಕೊಂಡು ಮಾಡ್ಕೊಂಡ್ ಆದ ಬಳಕ ಏನ್ ಮಾಡ್ರಿ, ಇವನ್ನ ಕೂಡಿಸ್ರಿ. ಕೂಡ್ಸೋನು ರೀ. ಕೂಡ್ಸ್ರಿ. ಇದೊಂದ ನಮಗ್ ಕೋನ ಮಾಪಕತ್ಲೆ ಕಾಣತತಿ. ಹಂಗಾರ ಇದ್ ಕೋನ ಮಾಪಕ ನೂರ ಎಂಬತ್ ಡಿಗ್ರಿ ಇರ್ತೈತ್ರಿ. ಕೋನ ಮಾಪಕ ನೋಡ್ರಿ ಎಲ್ಲಾರು, ಆ ಜೀರೋದಿಂದ ನೂರ ಎಂಬತ್ ಡಿಗ್ರಿ ಇರ್ತೈತಿ. ಈಗ ಎಕ್ಸಾಂಪಲ್ ನಾವ ಇಲ್ಲಿಂದನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಜೀರೋ ಇರ್ತೈತ್ರಿ. ಜೀರೋದಿಂದ ಒಂದು ಅರ್ಧ ಕೋನ ಮಾಪಕ ಅಂದ್ರೆ ಏನಾಕೈತಿ, ನಮಗ ನೂರ ಎಂಬತ್ ಡಿಗ್ರಿ ಬರ್ತೈತಿ. ಹಂಗಾರ ಈ ಆಕ್ಟಿವಿಟಿ ಮುಖಾಂತರ ನಮ್ಗೆ ಏನು ಗೊತ್ತತ್ರಿ, ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತೈತಿ ಅಂತ ಗೊತ್ತಾತ್ರಿ? ಗೊತ್ತಾತು?